ಹಾಯ್, ಹಲೋ, ನಮಸ್ಕಾರಗಳು. Thrilling kannadaಕ್ಕೆ ಸ್ವಾಗತ. ನಾವು ಇವತ್ತು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ತಿಳಿಸಿಕೊಡುತ್ತೇವೆ. ಅದು ಏನಪ್ಪಾ ಅಂದರೆ, ದೇವರಲ್ಲಿ ವರವನ್ನು ಹೇಗೆ ಬೇಡೋದು ಅಥವಾ ಹೇಗೆ ಬೇಡಬಾರದು ಅಂತ. ನೀವು ಏನಾದರೂ ನಿಮ್ಮ ಶಕ್ತಿ ಮೀರಿ ದೇವರಲ್ಲಿ ವರಗಳನ್ನು ಬೇಡಿದ್ದರೆ ಏನಾಗುತ್ತೆ ಅಂತ ತಿಳಿಸಿಕೊಡುತ್ತೇವೆ. ಈ ವಿಡಿಯೋನ ನೋಡಿ. ಪ್ರತಿಯೊಬ್ಬ ಮನುಷ್ಯನಲ್ಲೂ ತನ್ನದೇ ಆದ ಆಸೆ ಆಕಾಂಕ್ಷೆಗಳು ಇರುತ್ತದೆ. ಅದು ಗಂಡಾಗಲಿ ಹೆಣ್ಣಾಗಲಿ. ಕೆಲವರಿಗೆ ಸ್ವಂತ ಮನೆ ತಗೋಬೇಕು, ಕಾರ್ ತಗೋಬೇಕು, ಬೈಕ್ ತಗೋಬೇಕು, ಚಿನ್ನ ತಗೋಬೇಕು, ವಿದೇಶಗಳನ್ನ ಸುತ್ತಾಡಬೇಕು ಅಂತ ಆಸೆ ಇರುತ್ತೆ. ಮದುವೆ ಆಗದವರಿಗೆ ಒಳ್ಳೆ ಹುಡುಗ ಸಿಗಬೇಕು ಅಥವಾ ಒಳ್ಳೆ ಹುಡುಗಿ ಸಿಗಬೇಕು ಅಂತ ಆಸೆ ಇರುತ್ತೆ. ಒಳ್ಳೆ ಕುಟುಂಬದ ಜೊತೆಯಲ್ಲಿ ನೆಂಟಸ್ತನ ಬೆಳೆಸಬೇಕು ಅಂತ ಆಸೆ ಇರುತ್ತೆ. ಈಗಷ್ಟೇ ಕಾಲೇಜ್ ಮುಗಿಸಿದವರಿಗೆ ಗೌರ್ಮೆಂಟ್ ಕೆಲಸ ಬೇಕು ಅಂತ ಆಸೆ ಇರುತ್ತೆ. ಅಥವಾ ಬೆಂಗಳೂರಿನಲ್ಲಿ ಒಳ್ಳೆ ಸಂಬಳಕ್ಕೆ ಕೆಲಸದಲ್ಲಿ ಇರಬೇಕು ಅಂತ ಆಸೆ ಇರುತ್ತೆ. ಇನ್ನು ಕೆಲವರಿಗೆ ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇರುತ್ತೆ. ಬಿಸ್ನೆಸ್ ಮಾಡೋಕೆ ಬಂಡವಾಳ ಹಾಕೋರು ಬೇಕು ಅಂತ ಆಸೆ ಇರುತ್ತೆ. ಕೆಲವರಿಗೆ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಆಸೆ ಇರುತ್ತೆ. ಇನ್ನು ಕೆಲವರಿಗೆ ಫುಟ್ಬಾಲ್ ಪ್ಲೇಯರ್ ಆಗಬೇಕು ಅಂತ ಆಸೆ ಇರುತ್ತೆ. ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಹೆಸರು ಮಾಡಬೇಕು ಅಂತ ಆಸೆ ಇರುತ್ತೆ. ಕಲೆ ಸಾಹಿತ್ಯದಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಸಿನಿಮಾದಲ್ಲಿ ಸೇರಬೇಕು ಅಂತ ಆಸೆ ಇರುತ್ತೆ. ಸಿನಿಮಾದಲ್ಲಿ ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು, ದೊಡ್ಡ ಕಲಾವಿದರು ಆಗಬೇಕು ಅಂತ ಆಸೆ ಇರುತ್ತೆ. ಇನ್ನು ಕೆಲವರಿಗೆ ಬೆಳಗಾದರೆ ಕೋಟಿ ಕೋಟಿ ಹಣ ಸಂಪಾದನೆ ಮಾಡಬೇಕು ಅಂತ ಆಸೆ ಇರುತ್ತೆ. ಕೆಲವರಿಗಂತೂ ರಾಜಕೀಯ ಸೇರಿ ರಾಜಕೀಯದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದು ಎಂ ಎಲ್ ಎಗಳಾಗಬೇಕು, ಎಂ ಪಿಗಳಾಗಬೇಕು ಅನ್ನೋ ಆಸೆ ಇರುತ್ತೆ. ಹಾಗೆ ವಯಸ್ಸಾದವರಲ್ಲಿ ಮೊಮ್ಮಕ್ಕಳನ್ನು ನೋಡಬೇಕು ಅಂತ ಆಸೆ ಇರುತ್ತೆ. ಆರೋಗ್ಯ ಹಾಳಾಗಿದ್ದರೆ ಆರೋಗ್ಯವನ್ನು ಸರಿ ಮಾಡ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಹೀಗೆ ಹೇಳ್ತಾ ಹೋದರೆ ಇನ್ನು ಅನೇಕ ವಿಷಯಗಳನ್ನ, ಜನರ ಆಸೆಗಳನ್ನ ಹೇಳ್ತಾ ಹೋಗಬಹುದು. ನೂರು ಕೋಟಿ ಜನರಲ್ಲಿ ಮೂರು ಸಾವಿರ ಕೋಟಿ ಆಸೆಗಳು ಇರುತ್ತೆ. ಅಂತ ಆಸೆಗಳನ್ನ ಜನರು ಮೊಟ್ಟ ಮೊದಲನೆಯದಾಗಿ ಹೋಗಿ ಹೇಳಿಕೊಳ್ಳುವುದು ತಾವು ನಂಬುವ ದೇವರಲ್ಲಿ. ಯಾವುದೇ ಜಾತಿಯವರಾಗಿರಲಿ, ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಜನಾಂಗದವರಾಗಿರಲಿ, ತಮ್ಮ ಆಸೆಗಳನ್ನ ಅಥವಾ ತಮ್ಮ ಕನಸುಗಳನ್ನ ಮೊದಲನೆಯದಾಗಿ ಹಂಚಿಕೊಳ್ಳುವುದು ತಾವು ನಂಬುವಂತಹ ಆ ದೇವರಲ್ಲಿ. ದೇವರನ್ನು ನಂಬುತ್ತಾ, ದೇವರನ್ನು ಪ್ರಾರ್ಥಿಸುತ್ತಾ, ದೇವರನ್ನು ಪೂಜಿಸುತ್ತಾ ಜನರು ತಮ್ಮ ಆಸೆಗಳನ್ನ ಅಥವಾ ಕನಸುಗಳನ್ನ ದೇವರಲ್ಲಿ ವರದ ರೂಪದಲ್ಲಿ ಪಡೆದುಕೊಳ್ಳುತ್ತಾರೆ. ಆದರೆ ದೇವರಲ್ಲಿ ವರಗಳನ್ನ ತಮ್ಮ ಶಕ್ತಿ ಮೀರಿ ಬೇಡಿಕೊಂಡರೆ ಏನಾಗುತ್ತದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಇದನ್ನು ನೋಡುವಾಗ ನಿಮಗೆ ನಗು ಬರಬಹುದು ಅಥವಾ ಕಾಮಿಡಿ ಅನಿಸಬಹುದು, ಆದರೆ ತುಂಬಾ ಅರ್ಥಗರ್ಭಿತವಾಗಿದೆ. ದಯವಿಟ್ಟು ಗಮನವಿಟ್ಟು ನೋಡಿ. ಒಬ್ಬ ಯುವಕ ಕಾರುಗಳ ಮೇಲೆ ಅತೀವ ಪ್ರೀತಿ ಹೊಂದಿರುತ್ತಾನೆ. ಅದರಲ್ಲೂ ಐಷಾರಾಮಿ ಕಾರುಗಳೆಂದರೆ ಪಂಚಪ್ರಾಣ.
ಐಷಾರಾಮಿ ಕಾರುಗಳಲ್ಲಿ ಓಡಾಡಬೇಕು, ಐಷಾರಾಮಿ ಕಾರುಗಳಲ್ಲಿ ದೇಶ ವಿದೇಶ ಸುತ್ತಾಡಬೇಕು, ಐಷಾರಾಮಿ ಕಾರುಗಳಲ್ಲಿ ಮಜಾ ಮಾಡಬೇಕು, ಐಷಾರಾಮಿ ಕಾರುಗಳಲ್ಲಿ ಜೀವನ ಕಳೆಯಬೇಕು ಅಂತ ಕನಸು ಕಾಣುತ್ತಾ ಇರುತ್ತಾನೆ. ವಿಧಿಯಾಟ ಯುವಕ ಬಡವನಾಗಿರುತ್ತಾನೆ. ಐಷಾರಾಮಿ ಕಾರು ಹೋಗಲಿ, ಕೇವಲ ಐದು ಲಕ್ಷದ ಕಾರನ್ನು ಕೂಡ ತೆಗೆದುಕೊಳ್ಳಲಾಗದಂತಹ ಬಡತನದ ಪರಿಸ್ಥಿತಿಯಲ್ಲಿ ಜೀವನ ಸಾಗಿಸಿಕೊಂಡು ಇರುತ್ತಾನೆ. ಆದರೆ ಯುವಕನ ಕನಸು ಮಾತ್ರ ಯುವಕನನ್ನು ಕೆಣಕುತ್ತಿರುತ್ತದೆ. ಯಾವ ಮಟ್ಟಿಗೆ ಅಂದರೆ ಊಟ ನೀರು ಸೇರದೆ, ನಿದ್ದೆಯೂ ಬಾರದೆ, ನೆಮ್ಮದಿ ಇಲ್ಲದಂತಹ ಪರಿಸ್ಥಿತಿಗೆ ಬಂದು ಬಿಡುತ್ತಾನೆ. ಯುವಕನು ಇಲ್ಲಿ ತನ್ನ ಕನಸನ್ನು ನನಸು ಮಾಡಲೇಬೇಕೆಂದು, ಐಷಾರಾಮಿ ಕಾರಿನಲ್ಲಿ ಓಡಾಡಲೇಬೇಕೆಂದು ಕೆಲಸವನ್ನು ಹುಡುಕಿಕೊಂಡು ಹೋಗುತ್ತಾನೆ. ಆ ಯುವಕನಿಗೆ ಸಿಗುವ ಯಾವುದೇ ಕೆಲಸವು ಐಷಾರಾಮಿ ಕಾರುಗಳನ್ನು ಖರೀದಿ ಮಾಡುವಷ್ಟು ಸಂಬಳವನ್ನು ಕೊಡುವುದಿಲ್ಲ. ಆವಾಗ ಕೊನೆಯ ದಾರಿ ಎಂಬಂತೆ ದೇವರ ಮೊರೆ ಹೋಗುತ್ತಾನೆ. ದೇವರಲ್ಲಿ ಪ್ರಾರ್ಥಿಸುತ್ತಾನೆ, ದೇವರಲ್ಲಿ ಬೇಡಿಕೊಳ್ಳುತ್ತಾನೆ. ತನ್ನ ಆಸೆಯನ್ನು ಪೂರೈಸಿಕೊಳ್ಳಲು ದೇವರಲ್ಲಿ ಬೇಡುತ್ತಾ ತಪಸ್ಸಿಗೆ ಕೂತು ಬಿಡುತ್ತಾನೆ. ತಪಸ್ಸು ಮಾಡುತ್ತಾ ಮಾಡುತ್ತಾ ಕೆಲವು ತಿಂಗಳುಗಳು ಕಳೆದು ಹೋಗುತ್ತದೆ, ಕೆಲವು ವರ್ಷಗಳು ಕಳೆದು ಹೋಗುತ್ತದೆ. ಕೊನೆಗೆ ದೇವರು ಆ ಯುವಕನ ತಪಸ್ಸನ್ನು ಮೆಚ್ಚಿ ಆ ಯುವಕನ ಮುಂದೆ ಪ್ರತ್ಯಕ್ಷನಾಗುತ್ತಾರೆ. ದೇವರನ್ನು ಕಂಡ ಯುವಕನಿಗೆ ಎಲ್ಲೂ ಇಲ್ಲದ ಸಂತೋಷವಾಗಿ ಬಿಡುತ್ತದೆ. ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಸುತ್ತಾ ಯುವಕ ಮೇಲೆ ಎದ್ದು ನಿಲ್ಲುತ್ತಾನೆ. ದೇವರಿಗೂ ಯುವಕನನ್ನು ಕಂಡು ಖುಷಿಯಾಗುತ್ತದೆ. ದೇವರು, ನಿನ್ನ ಭಕ್ತಿಯನ್ನು ಮೆಚ್ಚಿದ್ದೇನೆ, ನಿನಗೆ ಏನು ಬೇಕು ಕೇಳು ಅಂತ ಕೇಳುತ್ತಾರೆ. ಯುವಕನು ತನ್ನ ಆಸೆಯಂತೆ ತಾನು ಐಷಾರಾಮಿ ಕಾರಿನಲ್ಲಿ ಓಡಾಡುವಷ್ಟು ಬೆಳಿಬೇಕು ಅಂತ ಕೇಳಿಕೊಳ್ಳುತ್ತಾನೆ. ದೇವರು ತಥಾಸ್ತು ಅಂತ ಹೇಳಿ, ನಿನ್ನ ಆಸೆಯಂತೆ ಆಗಲಿ, ಆದರೆ ಒಂದು ಷರತ್ತಿದೆ, ಅಂದರೆ ಕಂಡೀಷನ್ ಇದೆ ಅಂತ ಹೇಳುತ್ತಾರೆ. ಯುವಕ ಏನು ಆ ಕಂಡೀಷನ್ ಅಂತ ಕೇಳುತ್ತಾನೆ. ಆಗ ದೇವರು, ನೀನು ಐಷಾರಾಮಿ ಕಾರಿನಲ್ಲಿ ಓಡಾಡುವ ಪರಿಸ್ಥಿತಿಗೆ ಬರುವವರೆಗೂ ನಾನು ಕೊಟ್ಟಂತ ವರವನ್ನು ಯಾರಿಗೂ ನೀನು ಹೇಳಬಾರದು ಅಂತ ಹೇಳುತ್ತಾರೆ. ಆಗ ಯುವಕ ಸರಿ, ಯಾರಿಗೂ ಹೇಳಲ್ಲ ಅಂತ ಆ ಕಂಡೀಷನ್ ಅನ್ನು ಒಪ್ಪಿಕೊಳ್ಳುತ್ತಾನೆ. ದೇವರು ತಥಾಸ್ತು ಅನ್ನುತ್ತಾ ನಗುಮುಖದಲ್ಲೇ ಅಲ್ಲಿಂದ ಮಾಯವಾಗುತ್ತಾರೆ. ಆಮೇಲೆ ಯುವಕ ದೇವರನ್ನು ಕಂಡ ಖುಷಿಯಲ್ಲಿ ತುಂಬಾ ಖುಷಿಯಿಂದ ಜೀವನ ಸಾಗಿಸುತ್ತಾ ಇರುತ್ತಾನೆ. ದೇವರು ಐಷಾರಾಮಿ ಕಾರು ಕೊಡುತ್ತಾರೆ, ಐಷಾರಾಮಿ ಕಾರಿನಲ್ಲಿ ಓಡಾಡುತ್ತೇನೆ ಅಂತ ಕಾಯುತ್ತಾ ಇರುತ್ತಾನೆ. ಹೀಗೆ ಒಂದು ವರ್ಷ ಕಳೆದು ಹೋಗುತ್ತದೆ. ದೇವರು ಕೊಟ್ಟ ವರವಾಗಲಿ ಅಥವಾ ಆ ಹುಡುಗನ ಐಷಾರಾಮಿ ಕಾರಿನ ಕನಸಾಗಲಿ ಈಡೇರಲ್ಲ. ಯುವಕ ಇದರ ಬಗ್ಗೆ ಚಿಂತಿಸುತ್ತಾನೆ. ಆದರೆ ದೇವರ ಮೇಲೆ ಯಾವುದೇ ರೀತಿಯ ನಂಬಿಕೆ ಕಡಿಮೆ ಆಗಲ್ಲ. ದೇವರು ಪ್ರತ್ಯಕ್ಷನಾಗಿ ಎದುರಿಗೆ ನಿಂತು ಹೇಳಿದಂತ ಮಾತು ಖಂಡಿತವಾಗಿಯೂ ಈಡೇರಿಸುತ್ತಾನೆ ಅಂತ ಅಚಲವಾದ ನಂಬಿಕೆಯನ್ನು ಇಟ್ಟುಕೊಂಡಿರುತ್ತಾನೆ. ಆದರೆ ಮತ್ತೆ ಒಂದು ವರ್ಷ ಕಳೆದು ಹೋಗುತ್ತದೆ. ಯುವಕನು ಹೀಗೆ ಎರಡು ವರ್ಷ ಕಳೆದರೂ ತನ್ನ ಆಸೆ ಈಡೇರಲಿಲ್ಲ ಅಂತ ಬೇಜಾರು ಮಾಡಿಕೊಳ್ಳುತ್ತಾನೆ. ಆದರೂ ಕೂಡ ದೇವರ ಮೇಲೆ ನಂಬಿಕೆ ಕಡಿಮೆ ಆಗಲ್ಲ. ಹೇಗಿದ್ದರೂ ದೇವರು ತನ್ನ ಆಸೆಯನ್ನು ಈಡೇರಿಸುತ್ತಾನೆ. ಅಲ್ಲಿಯವರೆಗೂ ಯಾವುದಾದರೂ ಒಂದು ಕೆಲಸ ಮಾಡುವ ಅಂತ ನಿರ್ಧರಿಸುತ್ತಾನೆ. ಮೊದಲೇ ಕಾರುಗಳ ಮೇಲೆ ಕ್ರೇಜ್ ಇದ್ದ ಯುವಕ ಒಬ್ಬ ಕೋಟ್ಯಾಧಿಪತಿ ಮನೆಯಲ್ಲಿ ಡ್ರೈವರ್ ಆಗಿ ಕೆಲಸಕ್ಕೆ ಸೇರುತ್ತಾನೆ. ಆ ಕೋಟ್ಯಾಧಿಪತಿಯ ಮನೆಯಲ್ಲಿ ಎಲ್ಲಾ ರೀತಿಯ ಐಷಾರಾಮಿ ಕಾರುಗಳು ಇರುತ್ತದೆ. ಇದನ್ನ ಕಂಡ ಯುವಕ ತಾನು ದೇವರಲ್ಲಿ ಬೇಡಿಕೊಂಡಿದ್ದನ್ನು ನೆನಪು ಮಾಡಿಕೊಳ್ಳುತ್ತಾನೆ. ತಾನು ಐಷಾರಾಮಿ ಕಾರುಗಳಲ್ಲಿ ಓಡಾಡುವಷ್ಟು ಬೆಳೆಯಬೇಕು ಎಂಬುದನ್ನ ಇವಾಗ ಆ ಯುವಕ ದೇವರಲ್ಲಿ ಬೇಡಿಕೊಂಡಂತೆ ದಿನ ಬೆಳಗಾದರೆ ಐಷಾರಾಮಿ ಕಾರುಗಳಲ್ಲಿ ಓಡಾಡುತ್ತಿದ್ದಾನೆ. ಆದರೆ ಓನರ್ ಆಗಿ ಅಲ್ಲ, ಡ್ರೈವರ್ ಆಗಿ. ಈ ಕಥೆ ನಿಮಗೆ ಕಾಮಿಡಿಯಾಗಿ ಕಾಣಿಸಬಹುದು. ಆದರೆ ಈ ಕಥೆಯಲ್ಲಿ ಅರ್ಥವಿದೆ, ಒಳ ಅರ್ಥವಿದೆ, ಒಂದು ಮೆಸೇಜ್ ಇದೆ. ಆ ಮೆಸೇಜ್ ಏನಪ್ಪಾ ಅಂದರೆ, ದುಡಿಯದಿದ್ದರೆ ದೇವರು ಕೂಡ ಏನನ್ನು ಕೊಡಲಾರ ಎಂದು. ದೇವರ ಆಶೀರ್ವಾದ ಪಡೆದ ನಂತರ ಈ ಯುವಕ ಎರಡು ವರ್ಷಗಳ ಕಾಲ ಸುಮ್ಮನೆ ಕಾಲಹರಣ ಮಾಡುತ್ತಾನೆ. ದೇವರು ನನಗೆ ಐಷಾರಾಮಿ ಕಾರು ಕೊಟ್ಟೇ ಕೊಡುತ್ತಾರೆ ಅಂತ ಕಾಯ್ತಾ ಇರುತ್ತಾನೆ. ಆ ಎರಡು ವರ್ಷವನ್ನು ವೇಸ್ಟ್ ಮಾಡದೆ ಚೆನ್ನಾಗಿ ಬಳಸಿಕೊಂಡಿದ್ದರೆ, ಅಂದರೆ ಯಾವುದಾದರೂ ಬಿಸ್ನೆಸ್ ಮಾಡಿದರೆ ಆ ಬಿಸ್ನೆಸ್ಗೆ ದೇವರ ಆಶೀರ್ವಾದ ಸಿಕ್ಕಿ ಬಿಸ್ನೆಸ್ನಿಂದ ಹೆಚ್ಚು ಹಣ ಸಂಪಾದನೆ ಮಾಡಿ ಕೋಟ್ಯಾಧಿಪತಿಯಾಗಬಹುದಿತ್ತು. ಆಮೇಲೆ ಐಷಾರಾಮಿ ಕಾರುಗಳನ್ನು ಖರೀದಿ ಮಾಡಬಹುದಾಗಿತ್ತು. ಸುಮ್ಮನೆ ಎರಡು ವರ್ಷಗಳನ್ನು ವ್ಯರ್ಥ ಮಾಡಿದ ಆ ಯುವಕ ಈಗಲೂ ದೇವರು ಆ ಹುಡುಗನ ಆಸೆಯನ್ನು ಈಡೇರಿಸಿದ್ದಾರೆ, ಐಷಾರಾಮಿ ಕಾರಿನಲ್ಲಿ ಓಡಾಡುವುದನ್ನ, ಬಟ್ ಓನರ್ ಆಗಿ ಅಲ್ಲ, ಡ್ರೈವರ್ ಆಗಿ.